Gavisiddappa Dyamannavar ಹಾವೇರಿಯಿಂದ ನಾವು ಬಂದಿದ್ದೀವಿ. ಮೊಟ್ಟ ಮೊದಲನೇದಾಗಿ ನಾನು ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಹಾನೆಸ್ಟಾಗಿ ಕೆಲಸ ಮಾಡ್ತಕ್ಕಂಥ ನಿತಿನ್ ಗಡ್ಕರಿ ಅವರು ಇರ್ಬೋದು, ನಮ್ಮ ಸನ್ಮಾನ್ಯ ಶ್ರೀ
ಸಹಜವಾಗಿ ಕೂಡ ಇವತ್ತು ಒಂದು ಮೊದಲೇ ದಿವಸ ನೀನು ಲೋಕಾರ್ಪಣೆ ಆಗಿದೆ, ಇವತ್ತು ಹೋಗಿ ಬಂದು ಅನುಭವ ಆಗಿತ್ತು?
ಅನುಭವ ಬಹಳ ಖುಷಿ ಅನಿಸ್ತೈತೆ. ಯಾಕಂದರೆ ದೇಶದಲ್ಲೇ ಇದು ಎರಡನೇ ಉದ್ದವಾದ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್. ಹಾಗಾಗಿ ಪ್ರತಿಯೊಬ್ಬ ಇದು ಮುಖ್ಯವಾಗಿ ಇದು ಜಿಲ್ಲೆ ಏನಂದರೆ ಪ್ರವಾಸಿಗರ ತಾಣ. ಪ್ರವಾಸಿಗರು ಇನ್ನೂ ಹೆಚ್ಚಿನ ಸಂಖ್ಯೆ ಒಳಗೆ ಬರೋಕೆ ಅನುಕೂಲ ಆಗೈತಿ. ಮತ್ತು ಮುಂದೆ ಕೂಡ ವೆಹಿಕಲ್ ತೊಗೊಂಡು ಮುಂದೆ ಹೋಗಲಿಕ್ಕೆ ಭಾಳ ಅನುಕೂಲ ಆಗುತ್ತೆ. ಮುಂದೆ ಕೊಲ್ಲೂರು ಬರ್ತೈತಿ, ಮುಂದೆ ಮಂಗಳೂರು ಅವೆಲ್ಲ ಬರುವುದರಿಂದ ಒಳ್ಳೆಯ ಅನುಕೂಲ ಆಗಿದೆ. ಸಾರ್ವಜನಿಕರಿಗೆ ಮತ್ತು ಪ್ರವಾಸಿಗರಿಗೆ ಉತ್ತಮ ಸೇವೆಯನ್ನು ಕೊಟ್ಟಿದ್ದಾರೆ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ.
ಪ್ರಥಮ ದಿನದ ಅನುಭವ ಹೇಗಿತ್ತು ರಸ್ತೆ ಮೇಲೆ, ಅಂದ್ರೆ ಹೈವೇ ಮೇಲೆ?
ಭಾಳ ಚೆನ್ನಾಗಿ ಅನಿಸ್ತು, ಖುಷಿ ಅನಿಸ್ತು. ಹಿಂದೆ ನಾವು ಈ ಹಿಂದೆ ಓಡಾಡಬೇಕಾದ್ರೆ ಲಾಂಚಲ್ಲಿ ಹೋಗ್ತಿದ್ವಿ. ಲಾಂಚಲ್ಲಿ ಕೂಡ ಒಂದು ಮಜಾ ಇರ್ತಿತ್ತು. ಆದರೂ ಕೂಡ ಇದು ವಿಶೇಷವಾಗಿ ಎಲ್ಲೋ ನಾವು ಬೇರೆ ರಾಷ್ಟ್ರಕ್ಕೆ ಬಂದಿವೋ, ಬೇರೆ ದೇಶಕ್ಕೆ ಬಂದಿವೋ ಅನ್ನುವಂಥ ಅನುಭವ ಆಯಿತು. ಆ ಥರ ಚೆನ್ನಾಗಿ ಒಂದು ಬ್ರಿಡ್ಜನ್ನು ನಿರ್ಮಾಣ ಮಾಡಿದ್ದಾರೆ. ಅಂದರೆ ಹೆಚ್ಚಿನ ನಾ ಹೇಳುವುದೇನೆಂದರೆ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸೋಕೆ ಇಷ್ಟಪಡ್ತೀನಿ.
ಇದು ಒಂದು.